ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಂದು ಬ್ಲಾಗನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಈ ಬ್ಲಾಗಲ್ಲಿ ನನ್ನ ಮಗನಿಗೆ ಬರ್ತಡೇ ಆಗಿ ಒಂದು ವಾರ ಆದರೂ ಕೂಡ ಅವನಿಗೆ ಹುಷಾರಿರ್ತಾ ಇರಲಿಲ್ಲ. ಸರಿ ಆಯಿತು ಅಂತ ಅಂದ್ಬಿಟ್ಟು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅದರಾದಮೇಲೆ ಅವನಿಗೆ ಸ್ವಲ್ಪ ವೈಟ್ ಬ್ಲಡ್ ಎಲ್ಲ ಕಮ್ಮಿ ಆಗಿದೆ ಅಂದರು. ಇದು ಮೂರನೇ ಸಲ ತೋರಿಸ್ತಾ ಇರೋದು ಹಾಸ್ಪಿಟಲಿಗೆ. ಅವ್ನ ಬರ್ತಡೇ ಆಗಿ ಒಂದು ವಾರ ಆದಮೇಲೆ ತೆಗೆದಿರುವಂತಹ ಬ್ಲಾಗು ಅಂತ ಹೇಳ್ಬೋದು. ಮೂರನೇ ದಿನವೂ ಮೂರು ಅಂದರೆ ಮೂರನೇ ಸಲ ಕರ್ಕೊಂಡೋಗಿ ತೋರಿಸ್ತಾ ಇರೋವಂಥದ್ದು. ಯಾವುದೇ ಆದರೂ ಕೂಡ ಹುಷಾರಾಗಿರಲಿಲ್ಲ. ಆಮೇಲೆ ವೈಟ್ ಬ್ಲಡ್ ಕಮ್ಮಿ ಆಗಿದೆ ಅಂದರು. ಅದಾದಮೇಲೆ ಕಿವಿ ಹಣ್ಣು, ಆಮೇಲೆ ಪರಂಗಿ ಪಪ್ಪಾಯದು ಗಿಡ ಬರುತ್ತಲ್ಲ, ಅದರದ್ದು ಕುಡಿ ಅಂತ ಚಿಕ್ಕದು ಎಳೆ ಸೊಪ್ಪಿರುತ್ತಲ್ಲ, ಅದನ್ನು ನೀಟಾಗಿ ಜ್ಯೂಸ್ ಥರ ಮಾಡಿ ಕುಡಿಸ್ಬೇಕು. ಅಂದರೆ ಒಂದು ನಾವು ಸಿರಪ್ ಹಾಕ್ತೀವಿ ನೋಡಿ ಮಕ್ಕಳಿಗೆ, ಅದರಲ್ಲಿ ಒಂದು ಮುಚ್ಚುಳನ ನಾವು ಕುಡಿಸ್ಬೇಕು, ಒಂದು ಕ್ಯಾಪಷ್ಟು. ಡೈಲಿ ಬೆಳಗ್ಗೆ ಹಾಲು ಹೊಟ್ಟೆಗೇನೆ ಕುಡಿಸ್ಬೇಕು ಅಂತ ಹೇಳಿದರು. ಅದನ್ನು ಎಲ್ಲ ಮಾಡಿ ನಿಜವಾಗ್ಲೂ ಆವಾಗ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ, ಹಿಂಗಾಗಿದ್ದ ಅಂದರೆ ನೀವು ವೀಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೂ ಕೂಡ ಅಷ್ಟು ಎಷ್ಟು ಒಂದೊಂದು ಸಲ ಎಷ್ಟು ಒದೆ ಕೊಟ್ಟಿದ್ದೀನಿ ಅಂದರೆ ನನಗೆ BP ಕೂಡ ಅಷ್ಟು ರೇಸ್ ಆಗುತ್ತೆ. ಅವನು ಊಟ ತಿಂದಿಲ್ಲ ಅಂದರೆ ನಾನು ಹೊಡೆಯೋದು ಇಟ್ಕೊಂಡು ಆ ಥರ ಮಾಡಿದ್ದೀನಿ. ಒಂದು ವಾರ ಕಷ್ಟಪಟ್ಟಿದ್ದೀನಿ ಅವನಿಗೆ ಊಟ ತಿನ್ನಿಸೋದಕ್ಕೆ. ಅದು ಅಂದರೆ ಒಂದು ಗ್ಲಾಸ್ ನೀರು ಕೂಡ ಕುಡಿತಾ ಇರಲಿಲ್ಲ. ಬೆಳಿಗ್ಗೆಲ್ಲ ಏನೂ ತಿಂತಾ ಇರಲಿಲ್ಲ, ಏನೂ ಕುಡಿತಾ ಇರಲಿಲ್ಲ. ನೈಟ್ ಮಾತ್ರ ಒನ್ ಅವರ್ಗೂ ಒನ್ ಅವರ್ಗೂ ಎದ್ದು ಎದ್ದು ನೀರು ಬೇಕು ನೀರು ಬೇಕು ಅನ್ನೋನು. ಅಷ್ಟು ಓವರ್ ಆಗಿಬಿಟ್ಟಿತ್ತು ಅವನಿಗೆ. ಅವನಿಗೆ ಹಾಸ್ಪಿಟ್ಲಿಗೆ ತೋರಿಸಿ ಲಾಸ್ಟ್ನೇ ದಿನ ಕರ್ಕೊಂಡು ವಾಪಸ್ ಹೋಗ್ತಾ ಇರೋವಂಥದ್ದು. ನನ್ನ ಪುಣ್ಯಕ್ಕೆ ಅರಸೀಕೆರೆಯಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, 5:30 ಮೇಲೆ ಯಾವುದೇ ಥರ 5:30 5:45 ಮೇಲೆ ಯಾವುದು ಆಟೋನೂ ಸಿಗೋಲ್ಲ. ಅದರಲ್ಲಿ ಬೇರೆ ಅವತ್ತು ಸಂಡೇ ಬೇರೆ, ಕೇಳಬೇಕಾ. ಆಮೇಲೆ ಯಾವುದೋ ಒಂದು ನಮ್ಮೂರವ್ರದ್ದೇ ಡ್ರೈವ್ ಮಾಡ್ತಾರಲ್ಲ ಅವ್ರದ್ದು, ಎಲ್ಲಿ ನೋಡಿದ್ರು ಅಷ್ಟು ಮಳೆ ಎಷ್ಟು ಗುಡುಗಿಕೊಂಡು ಹುಯ್ತಾ ಇತ್ತು ಅಂದರೆ, ಆ ಛತ್ರಿ ಇಟ್ಕೊಂಡ್ರೂ ಕೂಡ ಗಾಳಿಗೆ ಅಷ್ಟು ಹಾರೋಗೋದು, ಗಾಳಿ ಗುಡುಗು ಸಿಡಿಲು ಮಳೆ ಅಷ್ಟು ಬರ್ತಾಯಿತ್ತು. ಇನ್ನು ಊರಿಗೆ ಹೋಗೋ ಸಮೀಪದಲ್ಲಂತೂ ಊರಲ್ಲಿ ನಾವು ಹೋಗಿ ಇಳಿದ್ವಿ, ಕರೆಂಟು ಇಲ್ಲ, ಸಿಕ್ಕಾಪಟ್ಟೆ ಮಳೆ, ಕಾಲಿಟ್ಟರೆ ಸಾಕು ಮಂಡಿ ಇದ್ದು ಅರ್ಧಕ್ಕೆ ನೀರು ಅಷ್ಟು ಬರ್ತಾ ತುಂಬಿತ್ತು. ನಿಜವಾಗ್ಲೂ ಅಷ್ಟು ಬೇಜಾರಾಗ್ತಾಯಿತ್ತು. ಈ ಮಕ್ಳಿಗೆ ಹುಷಾರಿಲ್ದಿದ್ದ ಟೈಮಲ್ಲಿ ಈ ಥರ ಮಳೆ ಇಟ್ಕೊಂಡು ಕರೆಂಟ್ ಇಲ್ದಲೇ ಇರೋ ಸಿಚುಯೇಷನ್ ನೆನೆಸ್ಕೊಂಡಾಗ ಎಷ್ಟು ಜನ ಅನುಭವಿಸಿದ್ದೀರ ಅನ್ನೋದನ್ನು ಕಮೆಂಟ್ ಮಾಡಿ. ಆವಾಗ ಸಾಕಾಗ್ಬಿಡುತ್ತೆ. ಹಂಗಾಗಿ ಚಿಕ್ಕವನ್ನ ಬಿಟ್ಟು ನಮ್ಮ ಅತ್ತೆ ಹತ್ರ ದೊಡ್ಡವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿರೋದು. ಇವಾಗ ಚೆನ್ನಾಗಿ ಚಿಗುರು ಹೊಡಿತಾ ಇರೋಂತಹ ಎಲ್ಲ ಗಿಡ ಮರಗಳು ನೋಡ್ತಾ ಇರ್ಬೋದು, ಎಷ್ಟು ಮಳೆ ಹುಯ್ತಾ ಇದೆ ಅಂತ ಅಂದ್ಬಿಟ್ಟು. ನನ್ನ ಮನೆಗೆ ಬಂದಾದಮೇಲೆ ನಾನು ಮನೆ ಒಳಗಡೆ ಬಂದನಲ್ಲ, ಆವಾಗ ವೀಡಿಯೋ ಶೂಟ್ ಮಾಡ್ತಾ ಇರೋದು. ಸುಮಾರು 6 ಗಂಟೆ ಆಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಮಳೆ ಬರ್ತಾಯಿದೆ ಅಂತ ಅಂದ್ಬಿಟ್ಟು.
ಕರೆಂಟು ಹೋದ್ರೂ ಕೂಡ ನಾನು ಅಡುಗೆ ಮನೆಗೊಂದು ಮತ್ತು ಹಾಲ್ಗೊಂದು ಚಾರ್ಜಿಂಗ್ ಬಲ್ಪನ್ನು ನಾನು ತಂದು ಹಾಕಿದ್ದೀನಿ. ಹಾಗಾಗಿ ಇವಾಗ ಸ್ವಲ್ಪ ಕಷ್ಟ ಏನಾಗಲ್ಲ. ಆದರೂ ಕೂಡ ಏನೂ ಇಲ್ಲ ಅಂದಾಗ ಒಂದೊಂದ್ಸಲ ಚಾರ್ಜಿಂಗ್ ಪೂರ್ತಿ ಹೋಗ್ಬಿಡುತ್ತೆ. ಆವಾಗ ಏನು ಬ್ಯಾಟ್ರಿ ಬೆಳಕು ಕೂಡ ಇರೋದಿಲ್ವ, ಆವಾಗ ಹೆವಿ ರಿಸ್ಕ್ ಆಗುತ್ತೆ. ಅದಕ್ಕೆ ಅದು ಬಲ್ಪು ಅಂದರೆ ಡೌನ್ ಆಗ್ತಾ ಆಗ್ತಾ ಚಾರ್ಜಿಂಗು ಅಷ್ಟರೊಳಗಡೆ ಕೆಲಸಗಳೆಲ್ಲ ಮುಗಿಸ್ಕೊಂಬಿಡ್ತೀನಿ. ಇನ್ನು ನೆಕ್ಸ್ಟ್ ಡೇ ಇದು ನೋಡ್ತಾ ಇರ್ಬೋದು, ಪಾತ್ರೆಗಳೆಲ್ಲ ಬೆಳಗಕ್ಕೆ ಹಾಕಿದ್ದೀನಿ. ಇನ್ನು ಅಂದರೆ ಸಂಜೆ ಈವ್ನಿಂಗ್ನ ಸ್ಟಾರ್ಟ್ ಮಾಡಿರೋವಂಥದ್ದು ನಾನು. ಬೆಳಗ್ಗೆ ಸ್ಟಾರ್ಟ್ ಮಾಡಲಿಲ್ಲ, ಬೆಳಗ್ಗೆ ಎದ್ದಿದ್ದು ಲೇಟಾಗಿತ್ತು. ಹಂಗಾಗಿ ಈವ್ನಿಂಗಿಂದ ನಾನು ಸ್ಟಾರ್ಟ್ ಮಾಡಿಕೊಂಡೆ ಕೆಲಸಗಳನ್ನ. ಪಾತ್ರೆಗಳೆಲ್ಲ ತುಂಬಿಟ್ಟಿದ್ದೀನಿ ನೋಡಿ. ಆದ್ರೂ ಕೂಡ ಅವನಿಗೆ ಯಾವಾಗಲೂ ಕೂಡ ನಿದ್ದೆ ಮಾಡ್ತಾ ಇರ್ತಾನೆ ಮಲ್ಕೊಂಡು. ಇವಾಗ ಹುಷಾರಾಗಿದ್ದಾನೆ. ಇದು ಆಗಲೇ 15 ಡೇಸ್ ಹಿಂದೆ ಬ್ಯಾಕು. ಕಷ್ಟ ಯಾರಿಗೂ ಬೇಡ, ಆ ಥರ ಆಗ್ಬಿಡ್ತು. ಇವನು ಇಷ್ಟು ವರ್ಷದಲ್ಲಿ ಯಾವತ್ತೂ ಕೂಡ ಈ ಥರ ಡಲ್ಲಾಗಿ ಮನೆಯಲ್ಲೇ ಇದ್ದು ಯಾವಾಗಲೂ ಮಲ್ಕೊಂಡಿದ್ದು, ಆಮೇಲೆ ಫುಲ್ಲು ಹುಷಾರಿಲ್ದಲ್ಲೇ ತಪ್ಪಿ ಒಂದು ವಾರ 15 ದಿನ ಯಾವತ್ತೂ ಮಲಗಿದ್ದೇ ಇಲ್ಲ. ಇದೇ ಫಸ್ಟ್ ಟೈಮ್. ಹಾಗಾಗಿ ಮಲ್ಕೊಂಡಿದ್ದ. ಆಮೇಲೆ ಚಿಕ್ಕೋನು ಆಟ ಆಡ್ತಾಯಿದ್ದ ಹೊರಗಡೆ. ಚಿಕ್ಕೋನ್ನ ಇವನ ಹತ್ರ ಬಿಡ್ತಾ ಇರಲಿಲ್ಲ, ಯಾಕಂದರೆ ಇವನಿಗೆ ಸಿಕ್ಕಾಪಟ್ಟೆ ಜ್ವರ, ಒಳಗಡೆನೇ ಕಾಯ್ತಾ ಇರೋದಲ್ಲ. ಹಾಗಾಗಿ ಒಬ್ಬ ಮಕ್ಕಳಿಂದ ಮಕ್ಳಿಗೆ ಬೇಡ ಅಂತ ಅಂದ್ಬಿಟ್ಟು ಅವನ್ನ ಹೊರಗಡೆ ಅಂದರೆ ಜಾಸ್ತಿ ಅವನಿಂದ ದೂರ ಇರಿಸ್ತಾ ಇದ್ವಿ. ಇನ್ನು ಅಡುಗೆ ಮನೇಲಿ ಎಲ್ಲ ಬಾಕ್ಸ್ಗಳು ತುಂಬಿಟ್ಟಿತ್ತು. ಅದಕ್ಕೆ ಇತ್ತೀಚೆಗೆ ನಾನು ಮಕ್ಳ ಕಡೆ ಇದು ಮಾಡಿ ಅಂದರೆ ಹಾಸ್ಪಿಟ್ಲಿಗೂ ಮನೆಗೂ ಸುತ್ತಿ ನಮ್ಮ ಅತ್ತೆನೇ ಅಡುಗೆ ಮನೇಲಿ ಅದು ಇದು ಅಂತ ಅಂದ್ಬಿಟ್ಟು ಮಾಡ್ಕೊತಾಯಿತ್ತು. ಇವಾಗ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಬೇಕು ಅಷ್ಟು ಬಾಕ್ಸ್ಗಳನ್ನ ಇಟ್ಕೊಂಡು ಮಿಕ್ಕಿದ್ದೆಲ್ಲ ನಾನು ಕವರ್ಗೆ ಹಾಕಿ ಮೇಲಕ್ಕೆ ಹಾಕೋಣ ಅಟ್ಟದ ಮೇಲೆ ಅಂತ ಎತ್ತಿ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ ಅಡುಗೆ ಮನೆ. ಅದಕ್ಕೆ ಫಾಸ್ಟ್ ಮೋಡ್ ಹಾಕಿದ್ದೀನಿ ನಾನು ನಿಮಗೆ. ಇವಾಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆ ಶೆಲ್ಫು ಎಲ್ಲ ಒರೆಸ್ಬಿಟ್ಟು ಹಾಗೆಯೇ ಕಸ ಎಲ್ಲ ನೀಟಾಗಿ ಹೊಡೆದು ಪಾತ್ರೆ ಎಲ್ಲ ಹಿಂದಕ್ಕಿಟ್ಟು ಇವಾಗ ದೇವ್ರ ದೀಪನ ಹಚ್ಚಬೇಕು. ಕಸ ಹೊಡಿದಲ್ಲೇ ಮನೇಲಿ ದೇವ್ರ ದೀಪ ಹಚ್ಬಾರ್ದಲ್ವ, ಹಾಗಾಗಿ ಎಲ್ಲ ಒಂದೇ ಸಲ ನೀಟ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಬರೀ ಮ್ಯೂಸಿಕ್ಕೇ ಕೊಟ್ಟು ಬೇಜಾರು ಮಾಡ್ತೀರಾ, ಬೋರ್ ಮಾಡ್ತೀರಾ ಅಂತ ಕೆಲವರೆಲ್ಲ ಹೇಳ್ಕೊತೀರ. ಇನ್ನೂ ಹೆಚ್ಚೆಚ್ಚು ವೀಡಿಯೋನ ಅಪ್ಲೋಡ್ ಮಾಡಬೇಕಲ್ವ, ಸ್ವಲ್ಪ ನನಗೂ ಕೂಡ ರಿಸ್ಕ್ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ನನ್ನ ಜೊತೆ ಮಾತಾಡೋದಕ್ಕಿಂತ ಸ್ವಲ್ಪ ಮ್ಯೂಸಿಕ್ ಕೊಟ್ಟರು ನಿಮಗೂ ಇಂಟ್ರೆಸ್ಟ್ ಬರುತ್ತೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಮ್ಯೂಸಿಕ್ ಕೊಟ್ಟೆ. ಇದು ನಂತರ ಇನ್ನೂ ಜಾಸ್ತಿನ ನಮ್ಮ ಬಗ್ಗೆ ನಾವು ಹೇಳ್ಕೋಬೇಕು ವ್ಲಾಗಲ್ಲಿ ಅಂತ ಅಂದ್ಬಿಟ್ಟು ಅನಿಸುತ್ತೆ. ಎಷ್ಟು ಯಾವುದ್ರ ಬಗ್ಗೆ ಹೇಳ್ಕೋಬೇಕು ಅನ್ನೋದನ್ನು ಒಂದೊಂದು ಸಲ ಗೊತ್ತಾಗೋದಿಲ್ಲ. ನಿಮ್ಮ ಅಭಿಪ್ರಾಯ ತಿಳಿಸಿ ಕಮೆಂಟ್ಸಲ್ಲಿ. ನಮ್ಮ ಬಗ್ಗೆ, ನಮ್ಮ ಲೈಫ್ ಸ್ಟೈಲ್ ಬಗ್ಗೆ, ಯಾವುದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಿಮ್ಮಲ್ಲಿ ಆಸಕ್ತಿ ಇದೆ ಅದನ್ನು ಕಮೆಂಟ್ ಮಾಡಿ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಾವು ಆದಷ್ಟು ನೀವು ಕೇಳಿರುವಂತಹ ಕ್ವಶನ್ಸ್ಗೆ ನಾವು ಆನ್ಸರ್ ಮಾಡೋದಕ್ಕೆ ಜಾಸ್ತಿ ವಿಡಿಯೋಸಲ್ಲಿ ಎಲ್ಪ್ ಆಗುತ್ತೆ. ನೀವು ಕೇಳಿ ಯಾವುದಾದ್ರೂ ಆಯಿತು, ನಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ. ಪರ್ಸ್ನಲ್ ಲೈಫು ಅಂದರೆ ಹೇಳೋದಕ್ಕಾಗೋದನ್ನು ಹೇಳ್ತೀನಿ, ಹೇಳ್ದಲೇ ಆಗ್ದಲೇ ಇರೋದನ್ನು ಹೇಳೋದಕ್ಕಾಗಲ್ಲ, ತೀರಾ ಪರ್ಸ್ನಲ್ನ. ಹಾಗಾಗಿ ಆಮೇಲೆ ಮಾಮೂಲಿ ಲೈಫ್ ಸ್ಟೈಲ್ ಬಗ್ಗೆ, ಇಷ್ಟು ದಿನ ಯಾಕೆ ವೀಡಿಯೋಸ್ ಹಾಕಿಲ್ಲ, ಏನು ಕೆಲಸ ಅದ್ರ ಬಗ್ಗೆ, ಹಾಗೆಯೇ ಊರಿಂದು ಹಳ್ಳಿ ವಾತಾವರಣ ಹೆಂಗಿದೆ, ಹಾಗೆಯೇ ಸಿಟಿಯಲ್ಲಿ ವಾತಾವರಣ ಹೆಂಗಿತ್ತು, ಈ ಥರ ಎಲ್ಲನೂ ಕೂಡ ನೀವು ವೆರೈಟಿಯಾಗಿ ನೀವು ಕೇಳ್ಬೋದು. ಹಾಗೆಯೇ ಎಜುಕೇಷನ್ ಬಗ್ಗೆ, ಹಾಗೆಯೇ ಮಕ್ಕಳ ಬಗ್ಗೆ, ಅಥವಾ ಯೂಟ್ಯೂಬ್ ಮಾಡಿರೋದ್ರ ಬಗ್ಗೆ, ಅಥವಾ ಆಗ್ಲಿಂದನೂ ಇಲ್ಲಿವರೆಗೂ ಮದುವೆ ಆದಮೇಲೆ ನಡ್ಕೊಂಡು ಬಂದಿರೋ ಅಂಥ ಲೈಫ್ ಸ್ಟೈಲು, ಕಷ್ಟ ಸುಖ, ಈ ಥರ ಎಲ್ಲನೂ ಕೂಡ ನಿಮ್ಮ ತಕ್ಕಂಗೆ, ನಿಮ್ಮ ಮನಸ್ಥಿತಿಗೆ ತಕ್ಕಂಗೆ ಯಾವ ರೀತಿ ಕ್ವಶನ್ ಕೇಳಬೇಕು ಸರಿಯಾದ ರೀತೀಲಿ ಕೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ಬನ್ನಿ, ಅದಕ್ಕೆ ನಾನು ಸ್ವಲ್ಪ ಏನು ಮಾತಾಡಬೇಕು ಏನು ಅನ್ನೋದನ್ನು ನನಗೂ ಅಷ್ಟಾಗಿ ಕ್ಲಾರಿಟಿಯಾಗಿ ಸಿಗೋದಿಲ್ಲ. ಯಾಕಂದರೆ ಡೈಲಿ ವ್ಲಾಗನ್ನು ಮಾಡ್ತಾಯಿದ್ರೆ, ಡೈಲಿ ಅಪ್ಲೋಡ್ ಮಾಡ್ತಾಯಿದ್ರೆ ವಿಚಾರಗಳು ಆದಷ್ಟು ಸಿಗ್ತವೆ. ಅಂದರೆ ಕಲಿತಾ ಹೋದಷ್ಟುನು ನಾಲೆಡ್ಜು ಜಾಸ್ತಿ ಅಂತ ಹೇಳ್ತಾರಲ್ಲ, ಹಾಗಾಗಿ ಇದು ನಾನು ನಿಂತಲ್ಲಿ ನಿಂತ್ಕೊಬಿಟ್ಟಿದ್ದೀನಿ, ಸ್ಟಾಪ್ ಆಗಿಬಿಟ್ಟಿದ್ದೀನಿ. ಏನು ಮಾತಾಡಬೇಕು, ಏನು ಬಿಡಬೇಕು ಅನ್ನೋದು ಮಾತ್ರ ನನಗೆ ಗೊತ್ತಾಗಲ್ಲ. ಕಂಟಿನ್ಯೂಸ್ ಆಗಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋದರೆ ನಾವು ಆ ದಿನದ ರೊಟೀನ್ ಯಾವ ರೀತಿ ಅದ್ರ ಬಗ್ಗೆ ನಾವು ಹೆಚ್ಚೆಚ್ಚು ಮಾಹಿತಿನ ಕೊಡ್ತಾ ಹೋಗ್ಬೋದು. ಇದು ಅಪರೂಪಕ್ಕೆ ಆಗ್ತಾಯಿದೆಯಲ್ವ, ಏನು ಮಾತಾಡಬೇಕು ಅನ್ನೋದನ್ನೇ ಗೊತ್ತಾಗಲ್ಲ. ಹಾಗಾಗಿ ನೀವು ಕಮೆಂಟ್ಸಲ್ಲಿ ತಿಳಿಸಿದ್ರೆ ಆದಷ್ಟು ನಾನು ಬುಕ್ಕಿಗೆ ಎಲ್ಲನೂ ಕೂಡ ಟಿಕ್ ಮಾಡಿಕೊಂಡು ನಾನು ನೆಕ್ಸ್ಟ್ ಬ್ಲಾಗಿಂದ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬಲ್ಲಿ ಯಾರೆಲ್ಲ ವ್ಯೂವರ್ಸ್ ನೋಡ್ತಾ ಇದ್ದೀರಾ, ಕಮೆಂಟ್ಸಿಗೆ ರಿಪ್ಲೈ ಮಾಡೋಲ್ಲ, ಏನಪ್ಪ ಮಾಡೋದು ಅನ್ನೋರಿಗೆ ದಯವಿಟ್ಟು ತಲೆ ಕೆಡಿಸ್ಕೊಬೇಡಿ. ಇವತ್ತು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ರಿಪ್ಲೈ ಮಾಡ್ತೀನಿ. ಆಮೇಲೆ ಕ್ವಶನ್ನು ಜಾಸ್ತಿ ಕೇಳಿ ಆಯಿತಾ. ತೀರಾ ಒಬ್ಬರೇ ಒಂದು ನಾಲ್ಕೈದು ಕ್ವಶನ್ನು ಕೂಡ ಕೇಳ್ಬೋದು. ದಯವಿಟ್ಟು ಕೇಳಿ, ಯಾವುದೇ ಥರ ಬೇಜಾರಿಲ್ಲ. ಯಾವುದ್ರ ಬಗ್ಗೆ ಏನಾದರೂ ಕೇಳ್ಕೊಳ್ಳಿ, ಅಥವಾ ಕೆಲವ್ರು ನೆಗೆಟಿವ್ ಆಗಾದರೂ ಕೇಳಿ, ನಾನು ಯಾವುದೇ ಥರ ಬೇಜಾರು ಮಾಡ್ಕೊಳ್ಳಲ್ಲ. ಏಕಂತಂದರೆ ಇದು ನಾನೊಂಥರ ಕಲ್ಲಾಗ್ಬಿಟ್ಟಿದ್ದೀನಿ, ಒಡೆದು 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 ಮನಸ್ಸಲ್ಲಿ ಅಂದರೆ ಒಂದು ಶಿಲೆ ಆಗುತ್ತೆ ನೋಡಿರಿ, ಒಂದು ಕಲ್ಲಿಗೆ ಪೆಟ್ಟು ತಿಂದು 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 ಒಂದು ಕೊನೆಗೆ ಒಂದು ಶಿಲೆ ಆಗುತ್ತಲ್ಲ, ಹಂಗೆ ಇನ್ನೂ ಶಿಲೆ ಆಗಿಲ್ಲ, ಶಿಲೆ ಆಗಿ ನಿಂತ್ಕೊಂಡಿಲ್ಲ, ಒಟ್ನಲ್ಲಿ ಪೆಟ್ಟನ್ನು ತಿಂತಾಯಿದ್ದೀನಿ. ಅದನ್ನು ಅಷ್ಟು ಮಾತ್ರ ನಾನು ಹೇಳೋದಕ್ಕಾಗೋದು. ಹಾಗಾಗಿ ಎಷ್ಟು ಕ್ವಶನ್ ಮಾಡ್ತೀರೋ ಅಷ್ಟು ನಾನು ವ್ಲಾಗ್ಗಳನ್ನ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ಮಾಡಿ. ನನ್ನ ಲೈಫ್ ಸ್ಟೈಲ್ ಯಾರೆಲ್ಲ ಇಷ್ಟಪಡ್ತೀರೋ ದಯವಿಟ್ಟು ಯಾರೇ ಇದ್ದರೂ ಪರವಾಗಿಲ್ಲ ಕಮೆಂಟ್ ಮಾಡಿ, ಓಕೆನಾ. ಹಾಗೆಯೇ ಇವತ್ತು ನಾನು ಕರ್ಮೀನು ಸಾರನ್ನು ಮಾಡ್ತಾಯಿದ್ದೀನಿ. ಕರ್ಮೀನು ಸಾರು ಅಂತ ಅಂದರೆ ಗೊತ್ತಲ್ಲ, ಎಲ್ಲರಿಗೂ ಕೂಡ ಫೇವ್ರೇಟು. ಕೆಲವರಿಗೆ ಇಷ್ಟ ಇರಲ್ಲ, ನನಗೆ ಮಾತ್ರ ಫೇವ್ರೇಟೇನೆ ಫ್ರೆಂಡ್ಸ್ ಕರ್ಮೀನು ಸಾರು. ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನನ್ನ ಮಗನೂ ಕೂಡ ಏನು ಸಾಂಬಾರು ಮಾಡೋಕೆ ಕೂತ್ಕೊಂಡವನೆ. ದೊಡ್ಡವನು ಚಿಕ್ಕವನು ಇಬ್ಬರು ಕೂಡ ಹಂಗೆ ಏನಾದರೂ ಒಂದೊಂದು ನನಗೆ ಎಲ್ಪ್ ಮಾಡ್ತಾಯಿರ್ತಾರೆ, ಡಬಲ್ ಎಲ್ಪ್ ಮಾಡೋದು. ಈಗ ಮುದ್ದೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಇವತ್ತು ಹಂಗೆ ಎದ್ಬಿಟ್ಟು ಅವರು ಅಂದರೆ ಅರಸೀಕೆರೆಯಲ್ಲಿ ಅಂಬಾ ಕ್ಲಿನಿಕ್ ಅಂತ ಇದೆ, ಅವ್ರನ್ನ ಹೆಗ್ಡೆ ಡಾಕ್ಟ್ರು ಅಂತ ಫೇಮಸ್ ಮಾಡಿಬಿಟ್ಟಿದ್ದಾರೆ. ಅವ್ರ ಹತ್ರನೇ ತೋರಿಸ್ತಾ ಇರೋದು. ಅವರು ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ನೋಡ್ತಾರೆ. ಸ್ವಲ್ಪ ನಾನು ಯಾವಾಗಲೂ ಹಾಸನ, ಅದು ಬಿಟ್ಟರೆ ಬೆಂಗಳೂರಲ್ಲೇ ತೋರಿಸ್ತಾ ಇದ್ದಿದ್ದು. ಇಲ್ಲಿಗೆ ಬಂದಮೇಲೆ ಹಾಸನಿಗೆ ಏನು ಕರ್ಕೊಂಡು ಹೋಗೋದು ಅಂತ ಅಂದ್ಬಿಟ್ಟು ಇಲ್ಲೇ ಅರಸೀಕೆರೆಯಲ್ಲೇ ತೋರಿಸ್ಕೊಂಡು ಬರ್ತೀನಿ. ಮುದ್ದೆ ಮಾಡ್ತಾಯಿದ್ನಲ್ಲ, ತಿಂತೀನಿ ತಿಂತೀನಿ ಅಂದ. ಅವ್ನು ಯಾವಾಗ ತಿಂತೀನಿ ಅಂತಾನೋ ಆವಾಗ ತಿನ್ಸೋದಕ್ಕೆ ಅಭ್ಯಾಸ ಮಾಡಿಸ್ತಾಯಿದ್ದೀನಿ. ಸ್ವಲ್ಪನೇ ಆಗಲಿ, ಬೇಕಾದರೆ 4 ಹೊತ್ತು ತಿನ್ನಲಿ, ಸ್ವಲ್ಪ ಸ್ವಲ್ಪನೇ ಆಗಲಿ ತಿನ್ನಬೇಕು ಒಟ್ಟಿನಲ್ಲಿ ಅವನು ಆ ಥರ.
ಹಾಗೆಯೇ ಪಪ್ಪಾಯ ಮತ್ತು ಪಪ್ಪಾಯ ಜೊತೆಗೆ ಕಿವಿ ಹಣ್ಣು, ಒಟ್ಟಿನಲ್ಲಿ ಡ್ರ್ಯಾಗನ್ ಫ್ರೂಟ್ಸು ಕೂಡ ಕೊಟ್ಟಿದ್ದೆ. ಈ ರೀತಿ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ತಿನ್ನಲಿ ಅಂತ ಅಂದ್ಬಿಟ್ಟು, ತೀರಾ ಒಂದು ಪೂರ್ತಿ ತಿನ್ನಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಕಾಲು ಭಾಗದಷ್ಟಾದ್ರೂ ತಿನ್ನೋನು, ನನಗೆ ಅದೇ ಖುಷಿ. ಅದು ಹಿಂಸೆ ಮಾಡಿ ತಿನ್ನಿಸ್ತಾ ಇದ್ದೆ. ಇವಾಗ ಚೆನ್ನಾಗಿದ್ದಾನೆ, ಇವಾಗ ಚೆನ್ನಾಗಿ ಊಟ ತಿಂತಾನೆ. ಸ್ವಲ್ಪ ರೇಗಬೇಕು, ಸ್ವಲ್ಪ ಭಯ ಇಟ್ಟರೆ ಆವಾಗ ಸ್ವಲ್ಪ ಊಟ ಮಾಡ್ತಾನೆ. ಇವಾಗ ಅಡುಗೆ ರೆಡಿ ಆಯಿತು. ದೀಪ ಎಲ್ಲ ಅಂಟಿಸ್ಬಿಟ್ಟು ಅದಾದಮೇಲೆ ನಾನು ಅಡುಗೆನ ಸ್ಟಾರ್ಟ್ ಮಾಡಿದ್ದೆ. ಹಾಗಾಗಿ ಇಷ್ಟೇ ನನ್ನ ರೊಟೀನು ನೈಟ್ ಹೊತ್ತಿರೋದು. ಇನ್ನೂ ಎಕ್ಸ್ಟ್ರಾ ಒಂದೊಂದು ದಿನ ಬೇರೆ ಬೇರೆ ಕೆಲಸಗಳೆಲ್ಲ ಇರುತ್ತೆ. ಅದು ಅವತ್ತಿನ ದಿನ ನಾನು ವೀಡಿಯೋಸ್ನ ಶೂಟ್ ಮಾಡಿ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. Thank you for watching.